ಎಲ್ಲರಿಗೂ ನಮಸ್ತೆ. PM Kisan Samman Nidhi ಯೋಜನೆ ಏನಿದೆ, ಇದರಲ್ಲಿ ಮುಸ್ಲಿಮರ ಹೆಸರಲ್ಲಿ 29,000 ನಕಲಿ ಖಾತೆ ಇದೆ ಅನ್ನೋದೊಂದು ನ್ಯೂಸ್ ಬಂದಿದೆ. ಇನ್ನು ಸತ್ತವರ ಖಾತೆಗೂ ಹಣ ಕೂಡ ವರ್ಗಾವಣೆ ಆಗಿದೆ. 3 ಜಿಲ್ಲೆಗಳಲ್ಲಿ ದೂರು ದಾಖಲು. ಎಲ್ಲೆಲ್ಲಿ ನೋಡೋಣ ಬನ್ನಿ. ಮೈನಾಗಿ ನೀವು ನೋಡೋದಾದ್ರೆ ಪ್ರಧಾನಿ ನರೇಂದ್ರ ಮೋದಿ ಒಂದು ಏನಿದೆ, ಪ್ರಧಾನ ಮಂತ್ರಿ ಇವಾಗ ಒಂದಿದು, ಬಟ್ ಯಾವುದೇ ಒಂದು ಸಿಚುವೇಶನ್ ಕೂಡ ಈ ಒಂದು ಯೋಜನೆ ಚಾಲ್ತಿಯಲ್ಲಿರುತ್ತೆ. ಇದನ್ನು ನರೇಂದ್ರ ಮೋದಿ ಅವರು ಚಾಲ್ತಿಯಲ್ಲಿ ತಂದರು. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಹಣ ಪಡೆಯಲು ನಕಲಿ ಖಾತೆಗಳನ್ನು ರಚಿಸಿರುವ ಬೃಹತ್ ಹಗರಣ ರಾಜಸ್ಥಾನದಲ್ಲಿ ಬೆಳಕಿಗೆ ಬಂದಿದೆ. ಇನ್ನು ರಾಜಸ್ಥಾನದಲ್ಲಿ ಪ್ರಧಾನಿ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ದೊಡ್ಡ ಹಗರಣ ಬೆಳಕಿಗೆ ಬಂದಿದ್ದು, ಯೋಜನೆಯ ಒಂದು ಹಣ ಪಡೆಯಲು ಮುಸ್ಲಿಮರ ಹೆಸರಿನಲ್ಲಿ 29,000 ನಕಲಿ ಖಾತೆಗಳನ್ನು ತೆರೆದಿರುವ ಆಘಾತಕಾರಿ ಪ್ರಕರಣ ಬೆಳಕಿಗೆ ಬಂದಿದೆ. ಇನ್ನು 2020ರಲ್ಲಿ ಈ ಪ್ರಕರಣ ಬೆಳಕಿಗೆ ಒಂದು ಬಂದಿತ್ತಾದರೂ ಆಗ ಪೊಲೀಸರು FIR ದಾಖಲಿಸಲು ನಿರಾಕರಿಸಿದರು. ಇದೀಗ ಇದೇ ಹಗರಣ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಪೊಲೀಸರು ಪ್ರಕರಣ ಒಂದು ಇದು ಮಾಡಿ ತನಿಖೆ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ನೋಡೋದಾದ್ರೆ 29,000 ನಕಲಿ ಖಾತೆಗಳಿಗೆ 7 ಕೋಟಿ ರು ಹಣ ವರ್ಗಾವಣೆಯಾಗಿದೆ. ಇನ್ನು ವಂಚಕರು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿ ಅಕ್ರಮವಾಗಿ ಹಣ ಪಡೆಯಲು ಸುಮಾರು 29,000 ನಕಲಿ ಬ್ಯಾಂಕ್ ಖಾತೆಗಳನ್ನು ರಚಿಸಿದ್ದಾರೆ. ಈ ಖಾತೆಗಳಲ್ಲಿ ಸುಮಾರು 7 ಕೋಟಿ ರು ಹಣ ವರ್ಗಾವಣೆಯಾಗಿದೆ ಎಂದು ಹೇಳಲಾಗಿದೆ. ಅಚ್ಚರಿ ಎಂದರೆ ಈ 29,000 ಖಾತೆಗಳು ರಾಜಸ್ಥಾನದ ಒಂದೇ ಜಿಲ್ಲೆಯಲ್ಲಿ ರಚಿಸಲಾಗಿದೆ. ಇನ್ನು ಪತ್ತೆಯಾಗಿದ್ದೇ ರೋಚಕ. ಈ ಒಂದು ಏನು ಇಶ್ಯೂ ಆಗಿದೆ, ಓಕೆನಾ, ಈ ಮೋಸದ ಜಾಲ ಏನಿದೆ ಅದೊಂದು ಪತ್ತೆಯಾಗಿದೆ ರೋಚಕ. ಹೇಗೆ ಅಂದರೆ, ರಾಜ್ಯದ ರೈತರಿಗಾಗಿ ಕೇಂದ್ರ ಸರ್ಕಾರ ಕಳುಹಿಸಿದ ಕೋಟ್ಯಾಂತರ ರೂಪಾಯಿಗಳನ್ನು ಆಯಾ ರೈತರ ಖಾತೆಗಳಿಗೆ ವರ್ಗಾವಣೆ ಮಾಡಲಾಗಿತ್ತು. ಆದರೆ ಹೀಗೆ ವರ್ಗಾವಣೆಯಾದ ಹಣ ಪಶ್ಚಿಮ ಬಂಗಾಳದ ಮತ್ತು ಬಿಹಾರದ ಖಾತೆಗಳಿಗೂ ಕೂಡ ವರ್ಗಾವಣೆ ಆಗಿದೆ. ರಾಜಸ್ಥಾನದ ಪಾಲಿ ಜಿಲ್ಲೆಯ ರಾಣಿ ಮಾರ್ವರ್ ಜಂಕ್ಷನ್ ಮತ್ತು ದೇಸುಹಿ ಒಂದು ತಹಸೀಲ್ಗಳಲ್ಲಿ ಏನಿದೆ ಒಂದು ಭೌತಿಕ ಪರಿಶೀಲನೆಯ ಸಮಯದಲ್ಲಿ ಈ ಆಘಾತಕಾರಿ ಮಾಹಿತಿ ಬೆಳಕಿಗೆ ಬಂದಿದೆ. ಕೂಡಲೇ ಎಚ್ಚೆತ್ತ ಅಧಿಕಾರಿಗಳು ಮತ್ತು 3 ಜಿಲ್ಲೆಯ ತಹಶೀಲ್ದಾರ್ಗಳು ಕೂಡ ಆಯಾ ಪೊಲೀಸ್ ಠಾಣೆಗೆ ದೂರು ದಾಖಲೆ ಮಾಡಿದ್ದಾರೆ. ಜಿಲ್ಲಾಡಳಿತದ ಸೂಚನೆಯ ಮೇರೆಗೆ ಒಂದು ಭೌತಿಕ ಪರಿಶೀಲನೆ ನಡೆಸಿ ಫಿಸಿಕಲ್ ವೆರಿಫಿಕೇಶನ್ ಮಾಡಿ ಸಮಯದಲ್ಲಿ ಪಾಲಿಯ ದೇಸೂರಿಯಲ್ಲಿ 20,000, ಠಾಣೆಯಲ್ಲಿ 9,400 ಮತ್ತು ಮರ್ವಾರ್ ಜಂಕ್ಷನಲ್ಲಿ 62 ನಕಲಿ ಖಾತೆಗಳು ಪತ್ತೆಯಾಗಿವೆ ಅಂತ ಹೇಳಿದ್ದಾರೆ. ಇನ್ನು ದೇಸೂರಿಯಲ್ಲಿ 1.51 ಕೋಟಿ ರು ಮತ್ತು ಒಂದು ರಾಣಿಯಲ್ಲಿ ಒಂದು ಪ್ಲೇಸಲ್ಲಿ 5.40 ಕೋಟಿ ರು ಹಣ ವರ್ಗಾವಣೆ ಆಗಿದೆ. ಇನ್ನು ಮೃತರ, ಇನ್ನು ಮುಂದುವರೆದ ನೋಡೋ ಭಾಗದ ನೋಡೋದಾದ್ರೆ ಆ ಒಂದು ಮೃತರು ಯಾರಿದೆ, ಒಂದು ಸತ್ತೋಗಿರೋ ಯಾರಿದ್ದಾರೆ, ಆ ಮೃತರ ಖಾತೆಗಳಿಗೂ ಹಣ ವರ್ಗಾವಣೆಯಾಗಿದೆ. ಅಚ್ಚರಿ ಅಂದರೆ ಈ ಎಲ್ಲ ಜಿಲ್ಲೆಗಳ ಒಂದು ಎಲ್ಲ ಪ್ರಕರಣಗಳು ಒಂದೇ ರೀತಿಯಾಗಿದ್ದು, ಭೌತಿಕ ಪರಿಶೀಲನೆ ನಂತರ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಗೆ ಅರ್ಜಿ ಸಲ್ಲಿಸಿದ ಜನರು ಈ ತಹಸೀಲ್ ಒಂದು ನಿವಾಸಿಗಳೇ ಅಲ್ಲ ಅಂತ ಕೂಡ ತಿಳಿದು ಬಂದಿದೆ. ಇವರು ಕೂಡ ಆದಾಯ ತೆರಿಗೆ ಪಾವತಿಸುವ ಜನರೇ ಆಗಿದ್ದು, ಈ ಪೈಕಿ ಅನೇಕ ಜನರು ಸಾವನ್ನಪ್ಪಿದ್ದಾರೆ ಅಥವಾ ಅನೇಕ ಅವರ ಒಂದು ಹೆಸರುಗಳು ಕಂದಾಯ ದಾಖಲೆಗಳಲ್ಲೇ ಇಲ್ಲ ಅಂತ ಒಂದು ಮಾಹಿತಿ ಕೂಡ ತಿಳಿದು ಬಂದಿದೆ.
ಇದಾದ ನಂತರ ಮಾರ್ಚ್ ತಿಂಗಳಲ್ಲಿ ಪಾಲಿ ಜಿಲ್ಲೆಯಲ್ಲಿ ದೇಸುರಿ, ರಾಣಿ ಮತ್ತು ಮಾರ್ವರ್ ಜಂಕ್ಷನ್ ಒಂದು ತಹಸೀಲ್ಗಳಲ್ಲಿ ಏನಿದೆ ಆ ತಹಸೀಲ್ದಾರ್ಗಳು ಪ್ರಕರಣಗಳನ್ನು ದಾಖಲಿಸಿದ್ದಾರೆ. ಈ ನಕಲಿ ಖಾತೆಗಳಿಂದ ದುರುಪಯೋಗಪಡಿಸಿಕೊಂಡ ಹಣವನ್ನು ಹೇಗೆ ಮರುಪಡೆಯಲಾಗುತ್ತೆ ಎಂದು ಒಂದು ದೊಡ್ಡ ಪ್ರಶ್ನೆಯಾಗಿದೆ. ವಿಧಾನಸಭೆಯಲ್ಲಿ ಎತ್ತಲಾದ ಪ್ರಶ್ನೆಗೆ ಉತ್ತರ ಬಂದ ನಂತರ ಈ ವಿಷಯ ಬೆಳಕಿಗೆ ಬಂದಿದೆ. ಸೊ ಈ ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕು. ಹಾಗೆ ಪಾಲಿ ಜಿಲ್ಲಾಧಿಕಾರಿ LL ಮಂತ್ರಿ ಅವರ ಪ್ರಕಾರ ಪಾಲಿಯಲ್ಲಿರುವ ಮಾರ್ವಾರ್ ಜಂಕ್ಷನ್, ದೇಸುರಿ ಮತ್ತು ರಾಣಿ ತಹಸೀಲ್ದಾರ್ಗಳು ಘಟನೆಗೆ ಸಂಬಂಧಿಸಿದಂತೆ ಆಯಾ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣ ದಾಖಲಿಸಿದ್ದೇವೆ. ಇಡೀ ವಿಷಯವನ್ನು ADM ಸ್ವಿಲಿಂಗ್ ಅಶ್ವಿನ್ ಕೆ ಅವರು ತನಿಖೆ ನಡೆಸುತ್ತಿದ್ದಾರೆ. ಇದು ಪವಾರ್ ಅವರಿಗೆ ಹಸ್ತಾಂತರಿಸಲಾಗಿದೆ. ಪ್ರಸ್ತುತ ಅವರು ಈ ಪ್ರಕರಣಗಳ ತನಿಖೆ ನಡೆಸುತ್ತಾರೆ ಮತ್ತು ತಪ್ಪಿತಸ್ಥರೆಂದು ಕಂಡು ಬಂದವರ ವಿರುದ್ಧ ಕಠಿಣ ಕ್ರಮ ಕೂಡ ನಾವು ಕೈಗೊಳ್ಳಲಾಗುತ್ತೆ ಅಂತ ತಿಳಿಸಿದ್ದಾರೆ. ವಾಸ್ತವವಾಗಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿ ಕೇಂದ್ರ ಸರ್ಕಾರವು ಅರ್ಹ ರೈತರ ಖಾತೆಗಳಿಗೆ ಪ್ರತಿ ವರ್ಷ 6,000 ರೂಪಾಯಿ ಹಣ ಜಮಾ ಮಾಡುತ್ತೆ. ಹೀಗೆ ಈ ಮೊತ್ತವನ್ನು 3 ಕಂತುಗಳಲ್ಲಿ ನೇರವಾಗಿ ರೈತರ ಬ್ಯಾಂಕ್ಗೆ ವರ್ಗಾವಣಿಸುತ್ತದೆ. ಇದೊಂದು ಪ್ರಧಾನ ಮಂತ್ರಿ ಒಂದು ಯೋಜನೆ ಒಂದು ಅಡಿಯಲ್ಲಿರುವ ಒಂದು ಸ್ಪೆಷಲ್ ಸ್ಕೀಮ್ ಅಂತ ಕೂಡ ಹೇಳ್ಬೋದು, ಓಕೆನಾ? ಈ ರೀತಿ ಇರೋ ಒಂದು ಸ್ಕೀಮ್ನ ಅಷ್ಟು ಕೆಟ್ಟದಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಇದ್ರ ಪ್ರಕಾರ ಇದ್ರ ಒಂದು ಈ ಒಂದು ಮೋಸ ಜಾಲದಲ್ಲಿ ಯಾರೆಲ್ಲ ಇದ್ದಾರೆ ಅವ್ರಿಗೆ ಶಿಕ್ಷೆ ಆಗಲಿ ಕೂಡ ಅಂತ ಕೇಳ್ಕೊಂತ. ಸೊ ಈ ವಿಡಿಯೋ ಬಗ್ಗೆ ನಿಮಗೇನು ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಹೆಚ್ಚಿನ ಲೇಟೆಸ್ಟ್ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.